ನಗರದ ಕನ್ನಡ ಸಾಹಿತ್ಯ ಪರಿಷತ್ತಿನ ಸಭಾಭವನದಲ್ಲಿ ನಡೆದ ಮಾಧ್ಯಮಗೋಷ್ಠಿ. 14ನೇ ವಿಜಯಪುರ ಸಾಂಸ್ಕೃತಿಕ ಜನೋತ್ಸವ 12 ಮತ್ತು 13 ಎಪ್ರಿಲ್ 2025ರಂದು ನಗರದ ಕಂದಗಲ್ ಹನುಮಂತರಾಯ ರಂಗಮಂದಿರದಲ್ಲಿ ಹಮ್ಮಿಕೊಂಡಿರುವ 14ನೇ ವಿಜಯಪುರ ಸಾಂಸ್ಕೃತಿಕ ಜನೋತ್ಸವದಲ್ಲಿ ಭಾಗವಹಿಸುವ ಮೂಲಕ ಯಶಸ್ವಿಗೊಳಿಸಬೇಕೆಂದು ಆವಿಷ್ಕಾರ ಪ್ರಗತಿಪರ ಸಾಂಸ್ಕೃತಿಕ ವೇದಿಕೆ, ಎಡಿಎಸ್ಒ, ಎಎಂಎಸ್ಎಸ್ ಹಾಗೂ ಎಡಿವೈಒಗಳು ಈ ಮೂಲಕ ಜನತೆಯಲ್ಲಿ ಕೇಳಿಕೊಳ್ಳುತ್ತವೆ. ಇಂದಿನ ದಿನಗಳಲ್ಲಿ ಸಂಸ್ಕೃತಿ ಮತ್ತ ಮೌಲ್ಯಗಳು ಕುಸಿಯುತ್ತಿವೆ. ಇಂದಿನ ಸಾಮಾಜಿಕ ಜಾಲತಾಣಗಳಲ್ಲಿ ಹರಿದಾಡುತ್ತಿರುವ ಅಶ್ಲೀಲ ಸಿನಿಮಾ ಸಾಹಿತ್ಯಗಳಿಂದ ಪ್ರತಿ ದಿನನಿತ್ಯ ಮಹಿಳೆಯರ ಮೇಲಿನ ಅತ್ಯಾಚಾರ, ದೌರ್ಜನ್ಯಗಳು ಹೆಚ್ಚಾಗುತ್ತಿವೆ. ಇನ್ನೊಂದೆಡೆ ಆನ್ಲೈನ್ ಗೇಮ್ಗಳಿಗೆ ಬಲಿಯಾಗಿ ಹಣ ಕಳೆದುಕೊಂಡು ಆತ್ಮಹತ್ಯೆ ಮಾಡಿಕೊಳ್ಳುವ ಯುವಕರ ಸಂಖ್ಯೆ ಹೆಚ್ಚಾಗುತ್ತಿದೆ. ವಿದ್ಯಾರ್ಥಿ ಯುವಜನರ ಮೇಲಿನ ಸಾಂಸ್ಕೃತಿಕ ದಾಳಿಗಳು ಹೆಚ್ಚಾಗುತ್ತಿವೆ. ಮೊಬೈಲ್ಗಳ ಬಳಕೆ ಇಂದು ಒಂದು ಗೀಳಾಗಿ ಪರಿವರ್ತನೆ ಹೊಂದಿದೆ. ಲಾಭದಾಸೆಗೆ ಅಶ್ಲೀಲ ಸಿನಿಮಾಗಳು, ಆನ್ಲೈನ್ ಗೇಮ್ಗಳನ್ನು ಹರಿಬಿಡುತ್ತಿರುವ ಈ ವ್ಯವಸ್ಥೆಯ ವಿರುದ್ಧ ಒಂದು ಹೊಸ ಸಾಂಸ್ಕೃತಿಕ ಚಳುವಳಿಯನ್ನು ಹರಿಬಿಡಬೇಕಾಗಿದೆ. ವಿಪರೀತ ಸ್ವಾರ್ಥ, ದುರಾಸೆ, ಮೋಸ, ವಂಚನೆ, ಪಕ್ಷಪಾತ ಮುಂತಾದವುಗಳು ಇಂದು ಜನಜೀವನದ ಭಾಗವಾಗಿವೆ. ಪ್ರಾಮಾಣಿಕತೆ, ನೀತಿ, ಮೌಲ್ಯ, ಸಂಸ್ಕೃತಿ, ಆದರ್ಶಗಳ ಬಗ್ಗೆ ಮಾತನಾಡುವವರನ್ನು ಯಾವುದೋ ಲೋಕದಿಂದ ಬಂದವರಂತೆ ನೋಡುವಂತಹ ವಾತಾವರಣ ಸೃಷ್ಟಿಯಾಗಿದೆ. ಇಂತಹ ವಾತಾವರಣದಲ್ಲಿ ಭಗತ್ ಸಿಂಗ್, ನೇತಾಜಿ, ವಿದ್ಯಾಸಾಗರ, ಜ್ಯೋತಿಬಾ ಫುಲೆ ಮುಂತಾದವರ ವಿಚಾರಗಳನ್ನು, ಉನ್ನತ ನೀತಿ, ಸಂಸ್ಕೃತಿ, ಮೌಲ್ಯಗಳನ್ನು ಜನರ ಮಧ್ಯದಲ್ಲಿ ಬಿತ್ತುವ ಪ್ರಯತ್ನ ಈ ಗಳಿಗೆಯ ತುರ್ತು ಅವಶ್ಯಕತೆಯಾಗಿದೆ. ಈ ಮಹಾನ್ ಕೆಲಸದ ಭಾಗವಾಗಿ ನಮ್ಮ ಸಂಘಟನೆಗಳಾದ ಆವಿಷ್ಕಾರ ಪ್ರಗತಿಪರ ಸಾಂಸ್ಕೃತಿಕ ವೇದಿಕೆ, ADYO, All India Democratic Youth Organisation, AMSS, All India ಮಹಿಳಾ ಸಾಂಸ್ಕೃತಿಕ ಸಂಘಟನೆ ಹಾಗೂ ADSO, All India Democratic Students Organisation ಗಳ ಸಂಯುಕ್ತಾಶ್ರಯದಲ್ಲಿ 14ನೇ ವಿಜಯಪುರ ಸಾಂಸ್ಕೃತಿಕ ಜನೋತ್ಸವವನ್ನು ಸಂಘಟಿಸಲಾಗಿದೆ. ಈ ಕಾರ್ಯಕ್ರಮವನ್ನು ನವೋದಯದ ಹರಿಕಾರ ಜ್ಯೋತಿಬಾ ಫುಲೆ ಅವರ ಜನ್ಮದಿನಕ್ಕೆ ಸಮರ್ಪಿಸಲಾಗಿದೆ. ಇಲ್ಲಿ ಹಲವಾರು ಕಲಾವಿದರಿಂದ ವೈವಿಧ್ಯಮಯ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಜರುಗಲಿವೆ. ಕಾರ್ಯಕ್ರಮಗಳ ವಿವರ: 12ನೇ ಏಪ್ರಿಲ್ 2025 ಉದ್ಘಾಟನಾ ಕಾರ್ಯಕ್ರಮ. 12 ಏಪ್ರಿಲ್ 2025 ಶನಿವಾರದಂದು ಸಂಜೆ 6 ಗಂಟೆಗೆ ಜಾಜಿ ಮಲ್ಲಿಗೆ ಕವಿ ಎಂದೇ ಖ್ಯಾತರಾದ ಬಾಗಲಕೋಟೆಯ ಡಾಕ್ಟರ್ ಸತ್ಯಾನಂದ ಪಾತ್ರೋಟ ಅವರು 14ನೇ ವಿಜಯಪುರ ಸಾಂಸ್ಕೃತಿಕ ಜನೋತ್ಸವವನ್ನು ಉದ್ಘಾಟಿಸಲಿದ್ದಾರೆ. ಅತಿಥಿಗಳಾಗಿ ಎಐಟಿಯುಸಿ ಕಾರ್ಮಿಕ ಸಂಘಟನೆಯ ರಾಜ್ಯ ಅಧ್ಯಕ್ಷರಾದ ಕೆಕೆ ಸೋಮಶೇಖರ ಅವರು ಆಗಮಿಸುವರು. ರಾಜ್ಯ ಕಾರ್ಯದರ್ಶಿಗಳಾದ ಶ್ರೀ ಸಿದ್ಧಲಿಂಗ ಬಾಗೇವಾಡಿ ಅವರು ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಲಿದ್ದಾರೆ. ಎಡಿಎಸ್ಒ ಜಿಲ್ಲಾ ಕಾರ್ಯದರ್ಶಿಗಳಾದ ಕಾವೇರಿ ರಜಪೂತರವರು ಪ್ರಾಸ್ತಾವಿಕವಾಗಿ ಮಾತನಾಡುವರು. ಎಎಂಎಸ್ಎಸ್ನ ಜಿಲ್ಲಾಧ್ಯಕ್ಷರಾದ ಗೀತಾ ಎಚ್ ಹಾಗೂ ಆವಿಷ್ಕಾರದ ಮುಖಂಡರಾದ ಶ್ರೀ ಅಶೋಕ ದೇಸಾಯಿ ಅವರು ಉಪಸ್ಥಿತರಿರುವರು. ಸಾಂಸ್ಕೃತಿಕ ಕಾರ್ಯಕ್ರಮ ನಂತರ ನಡೆಯುವ ಸಾಂಸ್ಕೃತಿಕ ಕಾರ್ಯಕ್ರಮದಲ್ಲಿ ವಿಜಯಪುರದ ವಿದೂಷಿ ಲಕ್ಷ್ಮೀ ತೇರದಾಳಮಠ ಅವರ ನಾಟ್ಯಕಲಾ ಡಾನ್ಸ್ ಕ್ಲಾಸ್ನವರಿಂದ ನೃತ್ಯ ರೂಪಕ, ಧಾರವಾಡ ಆಕಾಶವಾಣಿಯ ಬಿ ಹೈಗ್ರೇಡ್ ಕಲಾವಿದೆ ಕುಮಾರಿ ಕೃತಿಕಾ ವಿ ಜಂಗಿನಮಠ ಅವರಿಂದ ಕೊಳಲು ವಾದನ, ತಿಕೋಟಾದ ಸ್ವಾಮಿ ವಿವೇಕಾನಂದ ಮಾಡೆಲ್ ಸ್ಕೂಲ್ ಅವರಿಂದ ಜನಪದ ನೃತ್ಯ ಹಾಗೂ ವಿಜಯಪುರದ ಸ್ವಯಂಭೂ ಆರ್ಟ್ ಫೌಂಡೇಶನ್ನ ನಟಿ ಹಾಗೂ ಭರತನಾಟ್ಯ ಕಲಾವಿದೆ ವಿದೂಷಿ ದೀಕ್ಷಾ ಭೀಸೆ ಹಾಗೂ ದಿವ್ಯಾ ಭೀಸೆ ಮತ್ತು ತಂಡದವರಿಂದ ನೃತ್ಯ ಪ್ರದರ್ಶನ ಕಾರ್ಯಕ್ರಮಗಳು ಜರುಗಲಿವೆ.
ನಂತರ ಮೂಲ ಬಾದಲ್ ಸರ್ಕಾರರವರು ರಚಿಸಿದ, ರಾಜೇಂದ್ರ ಕಾರಂತ್ ಅವರು ಕನ್ನಡಕ್ಕೆ ರೂಪಾಂತರಿಸಿದ ನಾಟಕ ಮೋಜಿನ ಸೀಮೆಯಾಚೆ ಒಂದೂರು ಪ್ರದರ್ಶನಗೊಳ್ಳಲಿದೆ. ಈ ನಾಟಕವನ್ನು ಭಾನುಪ್ರಕಾಶ್ ಕಡಗತ್ತೂರು ನಿರ್ದೇಶಿಸಿದ್ದು, ಮುತ್ತುರಾಜ ಗೌರಾಣಿ ಸಂಗೀತ ಹಾಗೂ ಅರುಣಾ ರಾಜ್ ತಬಲಾ ಸಾಥ ನೀಡಿದ್ದಾರೆ. 13ನೇ ಏಪ್ರಿಲ್ 2025 ಕವಿಗೋಷ್ಠಿ. 13 ಏಪ್ರಿಲ್ 2025 ರವಿವಾರದಂದು ಬೆಳಗ್ಗೆ 11 ಗಂಟೆಗೆ ಕವಿಗೋಷ್ಠಿಯನ್ನು ಹಮ್ಮಿಕೊಳ್ಳಲಾಗಿದೆ. ಕವಿಗೋಷ್ಠಿಯ ಅಧ್ಯಕ್ಷತೆಯನ್ನು ಹಿರಿಯ ಸಾಹಿತಿಗಳಾದ ಶ್ರೀ ಸುಭಾಷ್ ಯಾದವಾಡ ಅವರು ವಹಿಸುವರು. ಆವಿಷ್ಕಾರದ ಮುಖಂಡರಾದ ಗುರುರಾಜ ಬೊಮ್ಮನಹಳ್ಳಿ ಅವರು ಪ್ರಾಸ್ತಾವಿಕವಾಗಿ ಮಾತನಾಡುವರು. ಎಡಿವೈಒ ಜಿಲ್ಲಾಧ್ಯಕ್ಷರಾದ ಶ್ರೀಕಾಂತ ಕೊಂಡಗುಳಿ ಅವರು ಕಾರ್ಯಕ್ರಮ ನಿರ್ವಹಣೆ ಮಾಡುವರು. ಸಿನೆಮಾ ಪ್ರದರ್ಶನ ಮತ್ತು ಸಂವಾದ. 13 ರವಿವಾರದಂದು ಸಂಜೆ 5 ಗಂಟೆಗೆ ಬಿ ಸುರೇಶ ಅವರ ನಿರ್ದೇಶನದ ದೇವರ ನಾಡಲ್ಲಿ ಸಿನೆಮಾ ಪ್ರದರ್ಶನವನ್ನು ಹಮ್ಮಿಕೊಳ್ಳಲಾಗಿದೆ. ಈ ಸಿನೆಮಾವನ್ನು ಬಿ ಸುರೇಶ ಹಾಗೂ ಶೈ ಮ್ಯಾಕ್ರೋನ್ ಜಾನಾಗ್ ನಿರ್ಮಿಸಿದ್ದು, ಖ್ಯಾತ ನಟರಾದ ಪ್ರಕಾಶ್ ರೈ, ಅಚ್ಯುತ್ ಕುಮಾರ್, ಮಂಡ್ಯ ರಮೇಶ ಹಾಗೂ ಅವರ ಮಗಳು ದಿಶಾ ರಮೇಶ ಸೇರಿ ಹಲವರು ನಟಿಸಿದ್ದಾರೆ. ಸಿನೆಮಾ ಪ್ರದರ್ಶನದ ನಂತರ ವಿಜಯಪುರದ ಹಿರಿಯ ಪತ್ರಕರ್ತರಾದ ಅನಿಲ ಹೊಸಮನಿಯವರು ಸಿನೆಮಾ ಕುರಿತು ಸಂವಾದವನ್ನು ನಡೆಸಿಕೊಡುವರು. ಆವಿಷ್ಕಾರದ ಸಂಚಾಲಕರಾದ ಭರತಕುಮಾರ್ HT ಅಧ್ಯಕ್ಷತೆ ವಹಿಸುವರು. ಎಎಂಎಸ್ಎಸ್ನ ಜಿಲ್ಲಾ ಕಾರ್ಯದರ್ಶಿಗಳಾದ ಶಿವಬಾಳಮ್ಮ ಕೊಂಡಗೂಳಿಯವರು ಪ್ರಾಸ್ತಾವಿಕವಾಗಿ ಮಾತನಾಡುವರು. ಎಡಿವೈಒ ಜಿಲ್ಲಾ ಕಾರ್ಯದರ್ಶಿಗಳಾದ ಸಿದ್ದರಾಮ ಹಿರೇಮಠ ಹಾಗೂ ಎಎಂಎಸ್ಎಸ್ನ ಜಂಟಿ ಕಾರ್ಯದರ್ಶಿಗಳಾದ ಶಿವರಂಜನಿ SB ಅವರು ಉಪಸ್ಥಿತರಿರುವರು. ಎರಡೂ ದಿನ ನಗರದ ಕಂದಗಲ್ ಹನುಮಂತರಾಯ ರಂಗಮಂದಿರದಲ್ಲಿ ನಡೆಯಲಿರುವ ಈ ಎಲ್ಲಾ ಕಾರ್ಯಕ್ರಮಗಳಿಗೆ ಉಚಿತ ಪ್ರವೇಶ ಇರುತ್ತದೆ. ಹಾಗೂ ಬೆಳಗ್ಗೆ 11ರಿಂದ ಸಂಜೆ 9 ಗಂಟೆಯವರೆಗೆ ರಂಗಮಂದಿರದ ಆವರಣದಲ್ಲಿ ಸೂಕ್ತಿ ಮತ್ತು ಛಾಯಾಚಿತ್ರ ಪ್ರದರ್ಶನ ಮತ್ತು ಸಾಹಿತ್ಯ ಮಾರಾಟವನ್ನು ಹಮ್ಮಿಕೊಳ್ಳಲಾಗುವುದು. ಏಪ್ರಿಲ್ 12 ಮತ್ತು 13ರಂದು ನಡೆಯಲಿರುವ ಈ ಸಾಂಸ್ಕೃತಿಕ ಜನೋತ್ಸವಕ್ಕೆ ಜಿಲ್ಲೆಯ ವಿದ್ಯಾರ್ಥಿ, ಯುವಜನ, ಮಹಿಳೆಯರು ಸೇರಿದಂತೆ ಎಲ್ಲ ಸಹೃದಯಿ ಕಲಾಸಕ್ತರು ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಬೇಕೆಂದು ಈ ಮೂಲಕ ವಿನಂತಿಸಿಕೊಳ್ಳುತ್ತೇವೆ ಎಂದು ಹೇಳಿದರು. HT Bharatkumar, Siddalinga Bagewadi, Geetha H, Kaveri Rajput, Siddarama Hiremath, Shivabalamma Kondaguli, Srikanth Kondaguli, Ashoka Desai, Shivaranjani SB ಉಪಸ್ಥಿತರಿದ್ದರು.
ಅರ್ಥ ಆಗ್ಬಿಡ್ತದ.
ಇಲ್ಲ, ಜನರಿಗೆ ನೀಡಿಲ್ಲ ಸರ್. ಈ ಒಂದು ಮಾರುಕಟ್ಟೆ ಅವಶ್ಯಕತೆ, ಮಾರುಕಟ್ಟೆ ತನ್ನ ಸರ್ವೈವ್ಗೋಸ್ಕರ ಇಂಥ ಹೊಲಸೆಲ್ಲ ತರ್ತಾರೆ ಸರ್. ಮಾರುಕಟ್ಟೆ ತಾನು ಸರ್ವೈವ್, ಈ ಕ್ಯಾಪಿಟಲಿಸ್ಟ್ ಸೊಸೈಟಿ ಅನ್ನೋದೇ ತಾನು ಸರ್ವೈವ್ ಆಗೋದಕ್ಕೋಸ್ಕರ ಇದನ್ನ ತರ್ತದೆ. ಒಬ್ರು ಯಾರೋ ತತ್ವಜ್ಞಾನಿಗಳು ಹೇಳ್ತಾರೆ, ಈ ಮಾರುಕಟ್ಟೆ ಅನ್ನೋದು ಹೆಂಗಪ್ಪ ಅಂತಂದ್ರೆ, ತಾನು ನೇಣು ಹಾಕೊಂಡು ಸಾಯ್ಬೇಕಾದ್ರೆ ತಾನು ಹಗ್ಗ ತಾನೇ ಮಾರಾಟ ಮಾಡ್ತಂತೆ ಮಾರುಕಟ್ಟೆ. ಅಂತ ಒಂದು ಬಂಡವಾಳಶಾಹಿ ವ್ಯವಸ್ಥೆಯಲ್ಲಿ ಈ ಮಾರುಕಟ್ಟೆ ಎಲ್ಲ ಒಂದು ಕಮರ್ಷಿಯಲೈಸೇಷನ್ ಬರ್ತದೆ. ಯಾವುದರಲ್ಲಿ ಮೌಲ್ಯ ಹುಡುಕ್ತಕ್ಕಾಗುತ್ತೆ ಹೇಳಿ ಸರ್ ನಾವು? ಯಾವುದ್ರಲ್ಲಿ ಮೌಲ್ಯ? ಇವತ್ತು ಜನ ಇವತ್ತು ಯಾರು ನಿರೀಕ್ಷೆ ಮಾಡ್ತಾರೆ ಹೇಳಿ? ಅಶ್ಲೀಲ ಸಿನಿಮಾ ಬೇಕಂತ ಒಬ್ಬರಾದ್ರು ಹೇಳಿದಾರ? ನಿರುದ್ಯೋಗ ಬೇಕಂತ ಹೇಳಿದಾರ? ಮಾರ್ಕೆಟ್ ಕ್ರೈಸಿಸ್ ಇರ್ಬೇಕಂತ ಹೇಳಿದಾರ? ಜನ ಎಲ್ಲರೂ ತಮ್ಮ ಸಮಸ್ಯೆ ಅಥವಾ ಜಾತಿವಾದ ಕೋಮುವಾದ ಇರಬೇಕು ಅಂತ ಹೇಳಿದಾರ? ಇಲ್ಲ, ಎಲ್ಲರೂ ನೆಮ್ಮದಿಯ ಖುಷಿ ಖುಷಿಯಾಗಿನೇ ಇರಬೇಕು ಅಂತ ಹೇಳ್ತಾರೆ. ಯಾರೋ ಒಬ್ರು ಬಂದು ಇಡೀ ಸಮಾಜ ಬೆಂಕಿ ಹಾಕ್ತಾರೆ. ಅವ್ರು ರಾಜಕಾರಣಿಗಳಾಗಿರ್ಬೋದು, ಆರ್ಥಿಕ ತಜ್ಞರಾಗಿರ್ಬೋದು, ಸಾಮಾಜಿಕ ಚಿಂತಕರಾಗಿರ್ಬೋದು, ಕತೆ ಕವನ ಬರ್ತೀನಿ ಅನ್ನುವಂಥ ಸಾಹಿತಿಗಳಾಗಿರ್ಬೋದು.
ಎಲ್ಲರೂ ವಿಷ ಬಿತ್ತೋರಿದ್ದಾರೆ. ಇಲ್ಲಿ ನಾವು ಅರ್ಥ ಮಾಡ್ಕೋಕು ಸಮಾಜಕ್ಕೆ ಅವಶ್ಯಕತೆ ಏನಿದೆ, ಅನಾವಶ್ಯಕತೆ ಏನಿದೆ. ಸಮಾಜ ಇವತ್ತಿಗೂ ಕೂಡ ಸರ್, ನಾವು ನೀವೆಲ್ಲ ಏನು ಬಯಸ್ತೀವಿ ಹೇಳಿ ಸರ್? ಎಲ್ಲರೂ ಖುಷಿ ಖುಷಿಯಾಗಿ ನೆರೆಮನೆಯವ್ರ ಜೊತೆ ಖುಷಿ ಖುಷಿಯಾಗಿ ಬದುಕಬೇಕು ಅಂತ ಹೇಳಿ. ಆದ್ರೆ ಅದು ಸರ್ ವಾತಾವರಣ ಇವತ್ತು ನಾಳೆ ಯಾರೋ ಒಬ್ಬ ಹಿಂದೂ ಮುಸ್ಲಿಂ ಗಲಭೆ ಅಂತೇಳಿ ಎಬ್ಬಿಸ್ಬಿಟ್ರೆ ನಾನು ನಿಮ್ಮನ್ನು ಡೌಟ್ ಪಡ್ತೀರಿ, ನೀವು ಪಕ್ಕದವ್ರನ್ನ ಡೌಟ್ ಮಾಡ್ತೀರಿ, ಯಾರು ನಾವು ಇಲ್ಲಿದ್ದರು ಅಕ್ಕಪಕ್ಕದವ್ರನ್ನ ಡೌಟ್ ಪಡಕ್ಕೆ ಸ್ಟಾರ್ಟ್ ಮಾಡ್ತೀವಿ. ಇದು ಯಾರು ನಾವು ಬಯಸಿದ್ದಲ್ಲ, ಯಾರೋ ಹಿತಾಸಕ್ತಿ ಇನ್ನಾರು ಎಬ್ಬಿಸುವಂಥದ್ದು. ಇದು ತೊಲಗಬೇಕು ಅನ್ನೋ ನಮ್ಮ ಸಂಸ್ಕೃತ ಜನೋತ್ಸವ ಆಶಯ ಸರ್.
ಎಷ್ಟು ಜನ ನಿರೀಕ್ಷೆ ಇದೆ ಸರ್, ಭಾಗವಹಿಸ್ತಾರೆ ಏನು?
ಪ್ರಚಾರ ಎಲ್ಲ ಕಡೆ ಆಗ್ಯದ ಸರ್. ಕಳೆದ ಒಂದು ತಿಂಗಳಿಂದ ಬೇರೆ ಬೇರೆ ಕಡೆಯಿಂದ ಪ್ರಚಾರ ಆಗ್ಯದ, ಗ್ರಾಮೀಣ ಕ್ರೀಡಾಕೂಟ ಆಗ್ಯದ, ಏರಿಯಾದೊಳಗೆ ಕ್ಯಾಂಪೇನ್ ಆಗ್ಯದ, ಎಲ್ಲ ಕಡೆ ಆಗ್ಯದ. ನಮ್ಮ ನಿರೀಕ್ಷೆ ಒಂದು 600ರಿಂದ 650 ಜನ ಅದ.
ಪ್ರಚಾರ ನೀವೇ ಕೊಡ್ಬೇಕ್ರಿ ಸ್ವಲ್ಪ ಸರ್.
ಅಲ್ಲ, ನಾವು ಯಾವತ್ತೂ ನಿಮ್ಮನ್ನೇ ನಂಬಿದ್ದೀರಿ ಮತ್ತು ನೀವು ಯಾವತ್ತೂ ನಮ್ಮನ್ನು ಸಪೋರ್ಟ್ ಮಾಡ್ಕೊತ ಬಂದಿದ್ದೀರಿ ಸರ್. ಇದು ಒಂದೇ ಅಲ್ಲ, ನಮ್ಮ ಸಾಕಷ್ಟು ಹೋರಾಟಗಳಲ್ಲೆಲ್ಲ ನೀವು ನಮ್ಮ ಜೊತೆಗಿದ್ದೀರಿ. ನಿಮಗೆ ಒಂದು ಹೋರಾಟ ನಾವು
13ಕ್ಕೂ ನಿಮ್ಮ ಬೆಂಬಲ ಸಿಗ್ತದಲ್ಲ ಸರ್. ಇದು 14, ಯಾಕಂದ್ರೆ ಇದೊಂದು ಸಾಮಾನ್ಯ ಕೆಲಸ ಅಲ್ಲ ಸರ್. 14 ವರ್ಷಗಳು ನಿರಂತರ ಮಾಡಿದ್ದು. ಇವನ್ ಸರ್ಕಾರ ನಡೆಸ್ತಕ್ಕಂಥ ನೀವೇ ಎಲ್ಲ ಆರ್ಟಿಕಲ್ ಮಾಡಿರೋ ಉತ್ಸಾಹಗಳು ನಿಂತೋಗ್ಯಾವ. ನಮ್ದು 14 ವರ್ಷದಿಂದ ನಿರಂತರ ನಡೆದದ ಮತ್ತು ಸರ್ಕಾರ ಮಾಡಲೇ ಇರ್ತಕ್ಕಂಥ ಕೆಲಸ ನಾವು ಮಾಡೇವ್ರಿ. ಇದನ್ನ ಗುರುತಿಸ್ಬೇಕು. ನವೋದಯದ ಹರಿಕಾರರು ಮತ್ತು ಪ್ರಗತಿಶೀಲ ಚಿಂತಕರನ್ನ ಈ ಜನೋತ್ಸವ ಮೂಲಕ ನಾವು ಪರಿಚಯ ಮಾಡಿಕೊಡತ್ತೆ. ಮಹಾನ್ ವ್ಯಕ್ತಿಗಳನ್ನ ಸರ್ಕಾರ ಅದನ್ನ ಮಾಡಬೇಕಾಗಿತ್ತು, ಮಾಡ್ಲೇ ಇಲ್ಲ ಸರ್. ನವೋದಯ ಶತಮಾನೋತ್ಸವ ಐತ್ರಿ, BM ಶ್ರೀಕಂಠ ಇವರು. ಇಡೀ ಸರ್ಕಾರ ಒಂದಿನ ಅವ್ರ ಕಾರ್ಯಕ್ರಮ ಮಾಡಿಲ್ಲ. ನಾವು ನಮ್ಮ ಸಂಘಟನೆಯಿಂದ BM ಶ್ರೀಕಂಠ ಅವರಿಗೆ ಜನೋತ್ಸವನೇ ಸಮರ್ಪಿತ ಮಾಡಿದ್ವಿ. ಯಾಕೆ ಇಡೀ ಕರ್ನಾಟಕದ ನವೋದಯದ ಹುಟ್ಟಿಗೆ ಕಾರಣೀಕರ್ತರು.
ನವೋದಯ ಇರಲಿಲ್ಲ, ನಮ್ಮ ಸಾಹಿತ್ಯ ಈ ಪರಿ ಬೆಳೀತಿರ್ಲೇ ಇಲ್ಲ ಅಲ್ಲ. ನಮ್ಮ ಲ್ಯಾಂಗ್ವೇಜ್ ಜಾಗತಿಕ ಮಟ್ಟಕ್ಕೆ ಹೋಗುವ ಸ್ಥಿತಿನೇ ಇರ್ತಿರ್ಲಿಲ್ಲ. ಇಲ್ಲೇ ನಮ್ಮ ಮುಂಬೈ ಕರ್ನಾಟಕ ಕನ್ನಡನೇ ಬೇರೆ ಇತ್ತು, ಮೈಸೂರು ಕರ್ನಾಟಕ ಕನ್ನಡನೇ ಬೇರೆ ಇತ್ತು, ಮದ್ರಾಸ್ ಕರ್ನಾಟಕದ್ದೇ ಬೇರೆ ಇತ್ತು, ಹೈದರಾಬಾದ್ ಕರ್ನಾಟಕ ಕನ್ನಡನೇ ಬೇರೆ ಇತ್ತು. ಎಲ್ಲ ಒಂದು ಐಕ್ಯ ಬಂದು ನವೋದಯ ಚಿಂತನೆಗಳು ಬಂದಮೇಲೆ ನಾವೆಲ್ಲರೂ ಕೂಡ equal rights, human rights ಇವೆಲ್ಲ ಬೆಳೆದಿದ್ದ ನವೋದಯ ಚಿಂತನೆಗಳಲ್ಲಿ ಸರ್.
ಯಾಕಂದ್ರೆ ಈಗ ಜ್ಯೋತಿಬಾ ಫುಲೆ ಅವ್ರದ್ದು ಕೂಡ ನೆಕ್ಸ್ಟ್ ಇಯರ್ ದ್ವಿಶತಮಾನೋತ್ಸವ ಬರ್ತದೆ ಸರ್. ಹಿಂಗಾಗಿ ನಾವು ಅವ್ರ ವಿಚಾರಗಳು ಬಹಳ ಅವಶ್ಯಕತೆ ಅಂತ ಹೇಳಿ ತಗೊಂಡೇವೆ. ಇವ್ರನ್ನ ನಮ್ಮ ದೇಶದ ಸಾಮಾಜಿಕ ಚಳವಳಿ ಕ್ರಾಂತಿ ಪಿತಾಮಹ ಕರಿತೀವಿ. ಸ್ವತಃ ಅಂಬೇಡ್ಕರ್ ಅವರು ನನ್ನ ಸಾಮಾಜಿಕ ಹೋರಾಟಗಾರ ಗುರು ಅಂತ ಕರೆದಾರೆ. ಇವರು ಇಡೀ ನವೋದಯದೊಳಗೆ ಇಡೀ ದೇಶದೊಳಗೆ ಬಹಳ ದೊಡ್ಡ ಕೊಡುಗೆ ಕೊಟ್ಟಾರ. ನಾಳೆ 11ನೇ ತಾರೀಕಿಗೆ ಅವ್ರೊಂದು ಸಿನಿಮಾ ಬರತ್ತದ. ಅಲ್ಲಿಂದ ಮಹಾರಾಷ್ಟ್ರ ವಿಧಾನಸೌಧದೊಳಗೆ ಎಲ್ಲಾ ಶಾಸಕರು ಸೇರ್ಕೊಂಡೆ ಭಾರತ ರತ್ನ ಪ್ರಶಸ್ತಿ ಕೊಡಬೇಕು ಅಂತೇಳಿ ಗೊತ್ತುವಳಿ ಮಂಡನೆ ಮಾಡ್ಯಾರ. ಆದ್ರೆ ಜನರ ಹೃದಯದೊಳಗೆ ಯಾವಾಗೋ ಸಿಕ್ಕದ ಭಾರತ ರತ್ನ, ಹೌದು, ರಾಜಕೀಯವಾಗಿ ಅವ್ರ ಗೊತ್ತುವಳಿನ ಮಂಡನೆ ಆಗ್ಯದ.
ಮಹಾರಾಷ್ಟ್ರ ಸರ್.
ಹೌದು ಸರ್, ಮಹಾರಾಷ್ಟ್ರ ಸರ್ಕಾರ ಮೊನ್ನೆ ವಿಧಾನಸೌಧದೊಳಗೆ ಎಲ್ಲರೂ ಸೇರ್ಕೊಂಡೆ ಗೊತ್ತುವಳಿ ಮಂಡನೆ ಮಾಡ್ಯಾರ. ನೀವು ಬರ್ಬೇಕು ಸರ್, ಎಲ್ಲರೂ ಫ್ರೀ ಮಾಡ್ಕೊಂಡು.